ನನಗೆ ಬದುಕಕ್ಕೆ ಆಸೆ ಇಲ್ಲ. ನನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋನು ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ಟ. ಸಾಲದೆ ಇದ್ದಿದ್ದಕ್ಕೆ ಮೀಡಿಯಾದವರು ಸೇರಿಕೊಂಡು ನನ್ನ ಒಂದು ಸ್ಟೇಟ್ಮೆಂಟು ಕೇಳ್ದಿರ, ನನ್ನ ಇದು ಮಾಡ್ದಿರ, ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ರು. ನನಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಬರ್ಕೊಟ್ಟು ಬಂದ್ರು ಕೂಡ ಈ ಥರ ಮಾಡ್ತಾರೆ. ನಂಗೆ ಅವಮಾನ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ತಲೆ ಎತ್ಕೊಂಡು. ಅವ್ರಿಗೆ ಸಂಬಂಧ ಕಟ್ಟಿ ಇವ್ರಿಗೆ ಸರಿ, ಅವರೆಲ್ಲ ನನ್ನ ಅಣ್ಣಂದಿರ ಸಮಾನ. ತುಂಬ ಹಿಂಸೆ ಕೊಡ್ತಿದ್ದ, ಹೊಡಿಯೋದು ಕುಡಿಯೋದು, ಡೈಲಿ ಕುಡಿತಿದ್ದ, ಅದು ಇದು ವಿಡಿಯೋಗಳು ತೋರಿಸಿ ಹಂಗಿರು ಹಿಂಗಿರು ಅಂತೆಲ್ಲ ಹೇಳ್ತಿದ್ದ. ಅದಕ್ಕೆ ಎಷ್ಟು ಟ್ಯಾಬ್ಲೆಟ್ ತೊಗೊಂಬಂದು ಇಟ್ಕೊಂಡಿದ್ದೆ. ಇವಾಗ ಇಷ್ಟು ಟ್ಯಾಬ್ಲೆಟ್ನ ತೊಗೊಂಡಿದ್ದೀನಿ. ಸಂತು, ಇದರಲ್ಲಿ ಏನು ತಪ್ಪಿಲ್ಲ ಸಂತು, ಸಾರಿ. ತುಂಬ ಆಸೆ ಇಟ್ಕೊಂಡಿದ್ದೆ ನಿನ್ನ ಜೊತೆ ಜೀವನ ಮಾಡಬೇಕು, ನಿನ್ನ ಜೊತೆ ಇರಬೇಕು ಅಂತ. ಈ ವಿಡಿಯೋನ ಎಲ್ಲರೂ ನೋಡಬೇಕು ಅಂತ ಮಾಡ್ತಿದ್ದೀನಿ. ನನಗೆ ಬದುಕಕ್ಕೆ ಆಸೆ ಇಲ್ಲ. ನನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋನು ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ಟ. ಸಾಲದೆ ಇದ್ದಿದ್ದಕ್ಕೆ ಮೀಡಿಯಾದವರು ಸೇರಿಕೊಂಡು ನನ್ನ ಒಂದು ಸ್ಟೇಟ್ಮೆಂಟು ಕೇಳ್ದಿರ, ನನ್ನ ಇದು ಮಾಡ್ದಿರ, ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ರು. ನಂಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ. ತುಂಬ ಅಂದರೆ ತುಂಬ ಹಿಂಸೆ ಕೊಟ್ಟ, ನಂಗೆ ತಡ್ಕೊಳಕ್ಕಾಗ್ತಿರ. ನಾನು ಈ ನಿರ್ಧಾರ ತಗೊಂಡೆ. ನನಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಅಂದ್ಬಿಟ್ಟು ಬರ್ಕೊಟ್ಟು ಬಂದರೂ ಕೂಡ ಈ ಥರ ಮಾಡ್ತಾನೆ. ನಂಗೆ ಅವಮಾನ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ. ಜೀವ ಬೆದರಿಕೆ ಬೇರೆ ಹಾಕಿದ್ದಾನೆ. ನನ್ನ ನಿನ್ನ ಸಾಯಿಸ್ಬಿಡ್ತೀನಿ, ಸಂಜೆ ಒಳಗಡೆ ನಿನ್ನನ್ನು ಬಿಡಲ್ಲ, ಸಂಜೆ ಒಳಗಡೆ ನಾನು ನಿನ್ನನ್ನು ಸಾಯಿಸ್ಬಿಡ್ತೀನಿ, ಅವನು ಸಾಯಿಸ್ಬಿಡ್ತೀನಿ, ನಿನ್ನೂ ಸಾಯಿಸ್ಬಿಟ್ಟು ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಪಾಪ ನನ್ನಿಂದ ನನ್ನ ಸಂತು ಯಾಕೆ ಅವನು, ನಾನಾಗಿ ನಾನು ಹೋಗಿರೋದು, ಅವನಾಗೆ ನಾನು ಕರ್ಕೊಂಡು ಹೋಗಿಲ್ಲ, ನಾನಾಗಿ ನಾನು ಹೋಗಿದ್ದೀನಿ. ಅವನ ತಲೆ ಮೇಲೆ ಏನು ಬರಬಾರ್ದು, ಅವನ ತಪ್ಪೇ ಇಲ್ಲ ಇದರಲ್ಲಿ. ತಪ್ಪೇ ಇಲ್ದಿದ್ಮೇಲೆ ಯಾಕೆ ಅವನಿಗೆ ಶಿಕ್ಷೆ ಆಗಬೇಕು? ಇದಕ್ಕೆಲ್ಲ ಕಾರಣ ನನ್ನ ಗಂಡ. ನಾನು ಬದುಕಕ್ಕೆ ಬಿಡ್ತಿಲ್ಲ ಅವನು. ನನಗೆ ನಾನು ನೀನು ಬೇಡ ಅಂತ ಹೇಳ್ಬಿಟ್ಟು ಬಂದರೂ ಕೂಡ ನನ್ನನ್ನು ಬದುಕಕ್ಕೆ ಬಿಡ್ತಿಲ್ಲ ಇವನು. media ಮುಂದೆ ಹೋಗ್ಬಿಟ್ಟು ಇನ್ನೂ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಏನೇನೋ ಹೇಳ್ತಿದ್ದಾನೆ, ಏನೇನೋ ಮಾಡ್ತಿದ್ದಾನೆ. ಅವ್ರಿಗೆ ಸಂಬಂಧ ಕಟ್ಟಿ ಇವ್ರಿಗೆ ಸರಿ, ಅವರೆಲ್ಲ ನನ್ನ ಅಣ್ಣಂದಿರ ಸಮಾನ. ಎಲ್ಲರಿಗೂ ಸಂಬಂಧ ಕಟ್ಟಿ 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 ಇವಾಗ ನಾನು ಎಲ್ಲೂ ತಲೆ ಎತ್ಕೊಂಡು ಓಡಾಡ್ದಿರೋ ಮಾಡಿಬಿಟ್ಟಿದ್ದಾನೆ. ನನ್ನ ಕೈಲಿ ಬದುಕೋಕ್ಕಾಗ್ತಿಲ್ಲ, ಇರೋಕ್ಕಾಗ್ತಿಲ್ಲ ನನಗೆ. ಅದಕ್ಕೆ ನಂಗೆ ಗೊತ್ತು, ಅವ್ನು ಯಾವಾಗ ನನಗೆ ಜೀವ ಬೆದರಿಕೆ ಹಾಕ್ಬಿಟ್ಟು ಹೋಗಿದ್ನೋ ಆವಾಗಲೇ ನನಗೆ ಟ್ಯಾಬ್ಲೆಟ್ ತೊಗೊಬಂದು ಇಟ್ಕೊಂಡಿದ್ದೆ. ನನಗೆ ಬದುಕೋಕೆ ಆಸೆ ಇಲ್ಲ. ನನಗೆ ಇಷ್ಟೆಲ್ಲ ಅವಮಾನ ಆಗಿದ್ದಾದ್ಮೇಲೆ ನಾನು ಯಾಕೆ ಬದುಕಬೇಕು, ನಾನು ಯಾಕೆ ಇರಬೇಕು?
ಇಷ್ಟು ಅವಮಾನ ಮಾಡ್ತು. ಹೆಂಡ್ತಿ ಬೇಡ ಅಂತ ಅಂದ್ಬಿಟ್ಟು ಬಿಟ್ಟು ಹೇಳ್ಬಿಟ್ಟು ಹೋದ ಅವನು. ನನಗೂ ಬೇಡ ಅವಳು ಅಂತ ಅಂದ್ಬಿಟ್ಟು ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನಂಗೆ ಅವಳಿಗೆ ಸಂಬಂಧ ಇಲ್ಲ ಅಂತ ಹೋಗಿದ್ದಾದ್ಮೇಲೆ ಏನಕ್ಕೆ ಅವನು ಈ ಥರ ಮಾಡ್ತಾ ಇದ್ದಾನೆ? ನನ್ನ ಮಾನ ಮರ್ಯಾದೆ ಮತ್ತೆ ಯಾಕೆ ಮೂರು ಹರಾಜು ಹಾಕ್ತಿದ್ದಾನೆ? ನನಗೆ ತಡ್ಕೊಳಕ್ಕಾಗ್ತಿಲ್ಲ ಇದು ನೋವು, ಇದು ನನಗೆ ಬೇಡ. ಅದಕ್ಕೆಲ್ಲ ಸಾಯೋ ನಿರ್ಧಾರ ತಗೋತಾ ಇದ್ದೀನಿ. ನಂಗೆ ಬದುಕೋಕೆ ಆಸೆ ಇಲ್ಲ, ಇದಕ್ಕೆ ಯಾರೂ ಕಾರಣ ಅಲ್ಲ, ನನ್ನ ಗಂಡ, ಆ ಮೀಡಿಯಾದವರು, ಇದಕ್ಕೆಲ್ಲನೂ ಕಾರಣ ಮೇನ್ ಯಾರು ಅಂದರೆ ಸ್ವಾಮಿ ಸೆಬಾಸ್ಟಿನ್ ಅಂತ ಅಂದ್ಬಿಟ್ಟು ಅವರೇ ಕಾರಣ. ಅವನಿಗಿವೆಲ್ಲ ಏನು ಅಂತ ಗೊತ್ತೂ ಆಗೋದಿಲ್ಲ, ಇದಕ್ಕೆಲ್ಲ ಕಾರಣನೇ ಅವನು. ಎಲ್ಲ ಇವ್ ನನ್ನ ಗಂಡನಿಗೆ ಹೇಳ್ಕೊಟ್ಟು ಮಾಡಿಸ್ತಾ ಇರೋದೇ ಅವರು. ಏನು ಬಂದು ವಿಡಿಯೋ ಮಾಡ್ತಾ ಇರೋ ಕಾರಣ ಏನು ಅಂದರೆ, ನಾನು ಸಂತು ಮನೇಲಿದ್ದೀನಿ, ಅವನ ಮೇಲೆ ಹೊರೆ ಬರಬಾರ್ದು, ಅವನು ಏನೂ ಆಗಬಾರ್ದು, ಅವನದೇನು ತಪ್ಪಿಲ್ಲ ಇದರಲ್ಲಿ. ನಾನು ಮಾಡ್ಕೊಳ್ತಾ ಇರೋ ಕಾರಣನೇ ನನ್ನ ಗಂಡ. ನನ್ನ ಗಂಡನಿಂದನೇ ಇಷ್ಟೆಲ್ಲಾನು. ನನ್ನ ಗಂಡ ಮೀಡಿಯಾದವರು, ಅವ್ರು ನಾನು ಏನೋ ಬಂದು ಒಂದು ಸ್ಟೇಟ್ಮೆಂಟ್ ಕೇಳಲಿಲ್ಲ, ಏನೂ ಇಲ್ಲ. ಅವರು ಅವ್ರ ಪಾಡ್ಗೆ ಅವರು ಅವನ ಸ್ಟೇಟ್ಮೆಂಟ್ ಮಾತ್ರ ಅವ್ನು ತಗೊಂಡು ಹೋಗಿ ಹಾಕ್ತಾ ಇದ್ದಾರೆ, ಎಲ್ಲ ಪ್ರಚಾರ ಮಾಡ್ತಿದ್ದಾರೆ. ನಂಗೆ ಅದು ಅವಮಾನ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ತಡ್ಕೊಳಕ್ಕಾಗ್ತಿಲ್ಲ ನನಗೆ. ಅದಕ್ಕೆ ನಾನು ಕೊಡ್ಕೊತೀನಿ, ನಂಗೆ ಬದುಕಕ್ಕಿಷ್ಟ ಇಲ್ಲ. ತುಂಬ ಹಿಂಸೆ ಕೊಡ್ತಿದ್ದ, ಹೊಡಿಯೋದು ಬಡಿಯೋದು, ಡೈಲಿ ಕುಡಿತಿದ್ದ, ಅದು ಇದು ವಿಡಿಯೋಗಳು ತೋರಿಸಿ ಹಂಗಿರು ಹಿಂಗಿರು ಅಂತೆಲ್ಲ ಹೇಳ್ತಿದ್ದ. ಮನೆಯಿಂದ ಈಚೆ ಕಳಿಸ್ತಿರ್ಲಿಲ್ಲ, ಒಬ್ಬರ ಜೊತೆ ಮಾತಾಡೋಕೆ ಬಿಡ್ತಿರ್ಲಿಲ್ಲ ನನ್ನ. ಯಾವಾಗಲೂ ಮನೆ ಒಳಗಡೆನೇ ಇರಬೇಕಿತ್ತು. ಕುಂತ್ರು ಅನುಮಾನ, ನಿಂತರು ಅನುಮಾನ, ತುಂಬ ಅವಮಾನ ಮಾಡ್ದ. ಸಿಕ್ ಸಿಕ್ದವ್ರಿಗೆಲ್ಲ, ನನ್ನ ತಂದೆ ವಯಸ್ಸದವ್ರಿಗೆಲ್ಲ ನನಗೆ ಕಟ್ಕೊಟ್ಟ. ತುಂಬ ಅವಮಾನ ಮಾಡ್ದ ನನ್ನ. ನನಗೆ ಬದುಕಕ್ಕೆ ಆಸೆ ಇಲ್ಲ. ಅದಕ್ಕೆ ಇಷ್ಟು ಟ್ಯಾಬ್ಲೆಟ್ ತೊಗೊಬಂದು ಇಟ್ಕೊಂಡಿದ್ದೆ. ಇವಾಗ ಇಷ್ಟು ಟ್ಯಾಬ್ಲೆಟ್ ನಾನು ತೊಗೊಂಡಿದ್ದೀನಿ. ನನಗೆ ಬದುಕಕ್ಕೆ ಆಸೆ ಇಲ್ಲ ನನಗೆ. ನನ್ನ ಸಾವಿಗೆ ನನ್ನ ಗಂಡ, ನನ್ನ ಗಂಡನ ಚೂ ಬಿಟ್ಟಿದ್ದಾನಲ್ಲ ಸ್ವಾಮಿ ಸೆಬಾಸ್ಟಿನ್ ಅಂತಂದ್ಬಿಟ್ಟು ಅವರು, ಆಮೇಲೆ ಮೀಡಿಯಾದವರು, ಇಷ್ಟೇ ಕಾರಣ. ನನಗೆ ಅವಮಾನ ಮಾಡಿಬಿಟ್ಟಿದ್ದಾರೆ. ಒಂದು ಹೆಣ್ಣು ಬಗ್ಗೆ ಎಷ್ಟು ಅಪಪ್ರಚಾರ ಮಾಡಬೇಕು ಎಲ್ಲ ಮಾಡಿಬಿಟ್ಟಿದ್ದಾರೆ. ನನಗೆ ತಲೆ ಎತ್ಕೊಂಡು ಓಡಾಡೋಕ್ಕೂ ಆಗ್ತಿಲ್ಲ, ಭಯ ಆಗ್ತಿದೆ ನನಗೆ. ಹೆಂಗಪ್ಪ ನಾನು ಓಡಾಡಲಿ ಅಂತಂದ್ಬಿಟ್ಟು ಸಾಲದಕ್ಕೆ ಸಂತಕ್ಕೆ ಕೂಡ ಜೀವ ಬೆದರಿಕೆ ಬೆದರಿಕೆ ಹಾಕ್ಬಿಟ್ಟು ಹೋಗಿದ್ದಾನೆ.
ನಿನ್ನ ಬಿಡಲ್ಲ ಕಣೋ, ಸಂಜೆ ಒಳಗಡೆ ನಾನು ಏನು ಮಾಡಬೇಕು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಅದಕ್ಕೆ ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಸಂತು. ಇದರಲ್ಲಿ ನಿಂದ ಏನು ತಪ್ಪಿಲ್ಲ ಸಂತು. I really sorry. ತುಂಬ ಆಸೆ ಇಟ್ಕೊಂಡಿದ್ದೆ ನಿನ್ನ ಜೊತೆ ಜೀವನ ಮಾಡಬೇಕು, ನಿನ್ನ ಜೊತೆ ಇರಬೇಕು ಅಂತ. ಆದರೆ ಈ ನನ್ನ ಮಗ ನೋಡಿದ್ರೆ ನನ್ನ ಮಾನ ಮರ್ಯಾದೆಲ್ಲ ತೆಗ್ದಾಕ್ದ. ನನ್ನ ತಪ್ಪಾಯ್ತು ಸಂತು. ನಿಮ್ಮ ಮನೆಯಿಂದ ಬಂದು ನಾನು ಈ ಥರ ಮಾಡ್ಕೋತಿದ್ದೀನಿ, ಇದಕ್ಕೆ ಕಾರಣನೇ ನನ್ನ ಗಂಡ. ನಂಗೆ ಅವಮಾನ ತಡ್ಕೊಳಕ್ಕಾಗ್ತಿಲ್ಲ ಪಾಪ. ನಿನಗೂ ನನ್ನಿಂದ ಮಾನ ಮರ್ಯಾದೆ ಹೋಯ್ತು. ನನ್ನಿಂದ ಅವಮಾನ ಆಯ್ತು ನಿನಗೆ, ಸಾರಿ. ನಂಗೆ ಬದುಕಕ್ಕೆ ಇಷ್ಟ ಇಲ್ಲ. ನನ್ನ ಮಗಳು ಚೆನ್ನಾಗಿ ನೋಡ್ಕೋ. ಅವನ್ ನಂಬಿ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಕ್ ಹೋಗ್ಬೇಡ. ಸೋಳೆ ನನ್ನ ಮಗ ಅವನು ಸರಿ ಇಲ್ಲ. ಅವನ್ ನಂಬಿ ಯಾವುದೇ ಕಾರಣಕ್ಕೂ ಬಿಡ್ಬೇಡ ನನ್ನ ಮಗಳನ್ನ. ನನ್ನ ಮಗಳು ಚೆನ್ನಾಗಿ ನೋಡ್ಕೋ. ಇನ್ನೇನು ಇಲ್ಲ. ಇನ್ನೆಷ್ಟೊತ್ತು ಬದುಕ್ತೀನೋ ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಅವಮಾನ ಆದ್ಮೇಲೂ ನನಗೆ ಬದುಕಬೇಕು ಅನ್ನೋದು ನನಗೆ ಆಸೆ ಇಲ್ಲ. ಇದಕ್ಕೆಲ್ಲ ಕಾರಣನೇ ನನ್ನ ಗಂಡ. ನನ್ನ ಸಾವು ಕಾರಣನೇ ಅವನು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.